ಕಾಡತೈತಿ. ಥೋ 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 ಥೋ, ಏನು ಪ್ರಪಂಚ ರೀ ಇದು? ಛೇ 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 ಛೇ. ನೋಡಿ, ಬರೇ ಪೊಲೀಸ್ ಸ್ಟೇಷನ್ಗೆ ಬರೇ ಇದೇ ಬರ್ತಾವ. ಸುಳ್ಳು ಮಾರೋ, ಸುಳ್ಳು ಅನ್ನೋ, ಮಟ್ಗ ಆಡವು, ಗಾಂಜಾ ಸೇದುದು, ಸಸಿ ಅತ್ತಿಗೆ ಹೊಡೆದು, ಆತಿ ಸಸಿಗೆ ಹೊಡೆದು, ಇದೇ ಸಾಕ್ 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 ಸಾಕಾಗ್ಯದ ನೋಡಿ ನನಗೆ. ಈಗ ಈ ಡಿಪಾರ್ಟ್ಮೆಂಟೇ ಬ್ಯಾರೆ ಅನಿಸ್ತದ. ಆಗ ಅದಕ್ಕಾಗಿ ಒಂದು ಸುಂದರವಾಗಿ ಚಲುವಾಗಿ ಆ ಚಂಪಗ ಪಟಾಸ್ಬೇಕಂದ್ರ ಆ ಮಗ ಡ್ರೈವರ್ ಹಂಗ್ಯ ಆಕಿ ಹಿಂದೆ ಹತ್ತೆ ನೋಡಿ. ನಾನು ಕಮ್ಮಿಲ್ರಿ, ನಾನು ಒಂದು ಪೊಲೀಸ್ ಇದ್ದ, ನಾನು ಪೊಲೀಸ್ ಇದ್ದು ಆ ನನಗೆ ಏನ್ರಿ ಪೊಲೀಸ್ ಬುದ್ಧಿ ಉಪಯೋಗ ಮಾಡಿ ಆ ಚಂಪಾ ಕೂಡ ಏನ್ರ ಕಲೆಕ್ಷನ್ ಮಾಡಿ ಮದುವೆನೇ ಮಾಡೋಣ ನನ್ನ ಪ್ಲ್ಯಾನ್ ಅದ ನೋಡಿ. ಏನು ವಿಚಾರ ಮಾಡ್ಲಪ್ಪ, ಥೋ ಥೋ ಥೋ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಏನ್ರಿ ಪೊಲೀಸ್ ಪಾಪಣ್ಣವ್ರ, ಯಾರನ್ನ ಕೈಯಾಕ ಹತ್ತಿರಲ್ಲ?
ಯಾರು ಕಾಯ್ ಚ ಯಾರಿಗೆ ಕಾಯ್ ಕಾಯ್ಬೇಕಂದ್ರೆ ಚಂಪಾ, ನಿಮ್ಮಂತೆ ಹುಡುಗಿಯರಿಗೆ ಹಗಲು ರಾತ್ರಿ ತಿರುಗಾಡ್ತದಲ್ಲ, ಅದಕ್ಕೆ ನಿಮಗೆ ಕಾಯಕತ್ತಿ ನೋಡು. ಅಲ್ಲ, ರಾತ್ರಿ ಹ್ಯಾಂಗ ಬೀದಿಗೆ ಬಂದು ಆಕಳ ಹಗ್ಗ ಕಟ್ಕೊಂಡು ಹ್ಯಾಂಗ ಆ ಕಾಡಿ ಈ ಕಾಡಿ ಈ ಕಡೆ ಹುಡ್ಕಾಡ್ತದಲ್ಲ, ಹಂಗೂ ನೀನು ಇದು ಮಾಡ್ಲಿಕ್ಕೆ ನಾನು.
ಇಲ್ಲ ಹೌದು, ನನ್ನ ಆಕಳ ಹಗ್ಗ ಹರ್ಕೊಂಡು ಹೋಗ್ಬಿಟ್ಟೈತಿ. ಮತ್ತ ನಿನ್ನ ಹೋರಿ ಭದ್ರ ಐತಿಲ್ಲ?
ಹಲೋ, ಎಕ್ಸ್ಕ್ಯೂಸ್ ಮೀ,
ಹೇಳ್ಸಿ.
ಹರ್ಕೊಂಡು ಹೋಗೋದು ನನ್ನ ಹೋರಿ, ಅವನು ಮುಗದಾಣಿ ಕಟ್ಟಿಟ್ಟನ ಅವನು ಹಗ್ಗಿಲಿ, ಆದ್ರೆ ನಂದಕ್ಕೆ ಮುಗದಾಣಿ ಇಲ್ಲ.
ಹೌದು
ಅದಕ್ಕ
ಹೌದು, ನನ್ನ ಹೋ ಅಂದ್ರ ನೀನ್ ಹೋರಿ ಹರ್ಕೊಂಡ್ ಹೋಗಿತ್ತೇನ? ಅಂದ್ರ ನೀನ್ ಹೋರಿ ಭಾಳ ಬೆರಕಿದ್ದಂಗ ಅನಸ್ತೈತಿ. ಅಲ್ಲ ಡ್ರೈವರ್, ನನ್ನ ಆಕಳು ನೀನ್ ಹೋರಿ ಹತ್ರ ಹೋಗಿತ್ತಂದ್ರ ಏನ್ ಯವ್ವಾ ಅಂತೀನದ್ರ ಗತಿ.
ಲೇ
ತವ್ವ ತವ್ವ ತವ್ವ.
ಲೇ ರಂಗ್ಯ ಮಗನ, ಈ ಕೃಷ್ಣ ಪೊಲೀಸನ್ ಏನ್ ತಿಳ್ಕೊಳಿದ್ದಿ ಮಗನ? ನನ್ನ ಕೈಯ ಸಿಗಿದ್ರ ಮಗನ ನಾನು ಮುಂದೆ ರೇಪ್ ಮಾಡ್ತ್ಯಾನು ಮಗನ. ಇದೇ ನನಗೆ ಪ್ರೂಫ್ ಬೇಕಾಗ್ಯದ ಮಗನ, ನೋಡಿ ನಿನ್ಗೆ ಹ್ಯಾಂಗ ಮಾಡ್ತ.
ಏ ಬಾಬಾ, ನೀ ಭಾಳ ಮಾತೇಬೇಡ. ತೆಗಿತೇನು ಪಿಸ್ತೂಲ? ಫೋನ ಫೋನ್ ಹಚ್ಚತ್ತೇನು ನಮ್ಮ ಮಾಲಕರಿಗೆ? ಹಚ್ಚತ್ತೇನು?
ಏ ರಂಗು, ಅಲ್ಲ ಇಷ್ಟ ಸಣ್ಣ ವಿಷಯಕ್ಕ ಭಾಳ ಹರಾಜ್ ಹಾಕಕ್ ಹೋಗ್ಬೇಡ.
ಹಾ ಹಾ
ಈಗೇನ ನಿನ್ ಹೋರಿ ಮುಂದ ನನ್ನ ಆಕಳು ತಂದ್ ನಿಂದ್ರಿಸ್ಬೇಕಲ್ಲ, ಆ ತನ್ ತಿಂದ್ರಸ್ ಬಳ್ಯಾಕ ಎಟ್ಟೈತಿ ತಿ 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 ತೀರ್ಸ್ಕೊಂಡ್ ಬಿಡತ್ ಹೇಳದ್ರದ.
ಅಟ್ಟೆ. ಓ ಹಾ,
ಲೇ ಲೇ ಚಂಪಾ, ನಂದು ಹೋರಿ ಭಾಳ ರೈತ ಐತ್ ನೋಡು. ನನ್ನ ಹೋರಿ ಎಟ್ಟು ಸಮಾಧಾನ ಅಟ್ಟು ಚಲೋ. ನನ್ನ ಹೋರಿಗೆ ಒಬ್ಬ ಎಬ್ಬಿಸ್ ಬಿಟ್ರ ನಿಂದು ಲಂಗ ನಿನ್ ನಿನ್ನ ಲಂಗ ಮತ್ತು ನಿನ್ನ ಸೀರೆ ಹರಿದು ನಿನಗೂ ತಿಳಿಯಲ್ಲ ನೋಡು.
ಹಾ ಏ ಪೊಲೀಸ, ಅದ್ಯಾಂಗ ಹರಿತೈತಿ?
ನೋಡ್ ಚಂಪಾ, ಈ ನನ್ನ ಹೋರಿ ನೋಡ್ಬೇಕಂದ್ರ ಆರು ಫುಟ್ ಕಬ್ಬಿ ಮೇಲೆ ಜಿಗಿದ್ರ ನೀ ಮೂರು ಫುಟ್ ಮುಂದೆ ಜಿಗಿತ್ತಿ ಅಂತ ನನ್ನ ಹೋರಿ ತಾಕದ. ಎಟ್ಟು ಮಾಯ ಮಾಡ್ತೀನಿ, ಎಟ್ಟು ಇದು ಮಾಡ್ತೀನಿ, ಅಟ್ಟು ನನ್ನ ಹೋರಿ ಚಲೋ ಅದ ನೋಡು.
ಅಬ್ಬಬ್ಬಬ್ಬಬ್ಬಬ್ಬ, ನಿಂದು ಮೂರು ತಿ ಫೂಟ್ ಜಿಗಿತೈತಿ ನಿನ್ನ ಹೋರಿ ತಾಕತ. ನನ್ನ ಹೋರಿ ತಾಕತ ಆರು ಪು ಫೂಟ ಜಿಗಿತೈತಿ. ನೋಡ್ತೇನೆ ಒಂದು ಚಾನ್ಸ.
ಹ್ಮ್ ನನ್ನ ಆಕಳು ಸಾಮಾನ್ ಅಂತ ತಿಳ್ಕೊಬೇಡ ಹುಡುಗ, ನಿನ್ನಂತ ಹತ್ತು ಹೋರಿ ಬಂದ್ರನು ಒಂದು ಗಜ್ಜು ನೋಡೇ ಬಿಡ್ತೈತಿ, ತಿಳ್ಕೊ ಏನ?
ಅದಕ್ಕೆ ಸಣ್ಣ ಆಗ್ಯದ ಆಕಳ.
ಇಲ್ಲ ಹುಡುಗ, ನಾನು ಮೊದಲಿಡ್ದ ಬಡಕದೀನಿ. ಹಂಗಾರ ಇದ ರೂಪ್ನ್ಯಾಗ ಮಸ್ತರ್ ಚಾಲು ಮಾಡಂದ್ರ
ಹೊಡಿ.
ಏ ಚಂಪಾ, ನಿಂದು ನಿಂದು ಆಕಳ ಹೋರಿ ಮೇಲೆ ಬಿದ್ರೆ ಎಲ್ಲ ಚಿತ್ಪಟ್ಟ ಆತದ. ಗಡಿಗೆ ಸೋರಾಗಿದ್ದ ಪೈಲ ನಡಿ ಹೋಗ್ಬಿಡ.
ಏನು ಹೋಗಿದ್ ಬೇಡ.
ಏ ಹೋಗ್ಯದ ಬೈ.
ಹತ್ತ ಬಾರ ಹೀರ ಹುಂಡ ತೋರಿಸ್ತೀನಿ ಇಂಗ್ಲೆಂಡ. ಹತ್ತ ಬಾರ ಹೀರ ಹುಂಡ ತೋರಿಸ್ತೀನಿ ಇಂಗ್ಲೆಂಡ. ನೀ ಅದಿಯ ಬಾಳವಂಡ. ನೀ ಅದಿಯ ಬಾಳವಂಡ. ನೀ ಅದಿಯ ಬಾಳವಂಡ.
ಹಂಗಾರೆ ಬರ್ರಿ ಹೋಗುದು.
ಎಲ್ಲೇ ಇರು, ಹೇಗೆ ಇರು, ಎಂದೆಂದು ನೀ ನನ್ನ.